HOSADURGA ಪಟ್ಟಣದ ಹುಳಿಯಾರು ರಸ್ತೆಯಲ್ಲಿರುವ ಶಿವಗಂಗಾ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ನಡೆದ ಶ್ರೀ ಕನಕ ನೌಕರರ ಸಾಂಸ್ಕೃತಿಕ ಸಂಘದ ವತಿಯಿಂದ ಇಪ್ಪತ್ತಾರನೇ ವರ್ಷದ ಸಾಲಿನ ಶ್ರೀ ಕನಕ ಪ್ರತಿಭಾ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಶಾಸಕರು ಹಾಗೂ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಅಧ್ಯಕ್ಷರಾದಂತಹ ಬಿಜಿ ಗೋವಿಂದಪ್ಪನವರು ಉದ್ಘಾಟಿಸಿದರು.
ಶಾಸಕರು ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬಿ ಜಿ ಗೋವಿಂದಪ್ಪನವರು ಹಾಗೆ ಸಂಘದ ಎಲ್ಲ.
ತದ್ದಿಂಗಿಣ್ಣತೋಂ ತದ್ದಿಂಗಿಣ್ಣತೋಂ ತದರಿತ ತದಣ್ಣತ ತಜೊಣ್ಣುತ ತತ್ತಿ ತದಿಗಿಣದೋಂ ತತ್ತಿ ತದಿಗಿಣದೋಂ ತತ್ತಿ ತದಿಗಿಣದೋಂ ಧೀರಂ ಗುಣಗಂಭೀರಂ ದಾನವ ದೈತ್ಯಾರಣ್ಯ ಕುಠಾ.
ಕಾಯ ಕುರುಬ ಎಮ್ಮೊನೆನ್ನೆಯಾದ ನಿನ್ನ ಪ್ರೀತಿ ನಾನು ಹಳಬ ಬಾರಮ್ಮಿ.
C O M E come, W E L C O M E come.
ಬಹುದಿನಗಳು ಕೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ಬಹುದಿನಗಳು ಹೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ದೇವರಿಲ್ಲದ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಶಾಸಕರು, ನನ್ನ ಶಾಸಕ ಸ್ಥಾನದ ಅವಧಿ ಮುಗಿಯುವುದರೊಳಗೆ ಕೆಲ್ಲೋಡು ಕನಕ ಮಠದಲ್ಲಿ ನಡೆಯುತ್ತಿರುವ ಕಾಮಗಾರಿಯನ್ನ ಪೂರ್ಣಗೊಳಿಸಿ ನಾಡಿಗೆ ಸಮರ್ಪಣೆ ಮಾಡ್ತೇನೆ. ಅದರಂತೆಯೇ HOSADURGA ಪಟ್ಟಣದಲ್ಲಿ ನಿರ್ಮಾಣ ಹಂತದಲ್ಲಿರುವ ಕನಕ ಸಮುದಾಯ ಭವನಕ್ಕೆ ಹೆಚ್ಚಿನ ಅನುದಾನ ಒದಗಿಸಿ ವರ್ಷದೊಳಗೆ ಉದ್ಘಾಟನೆ ಮಾಡ್ತೇನೆ. ನಾನು ನಾಲ್ಕು ಬಾರಿ ಶಾಸಕನಾಗಿ ಆಯ್ಕೆಯಾಗಲು ಕುರುಬ ಜನಾಂಗದ ಪಾತ್ರ ಬಹಳಷ್ಟಿದೆ. ನನ್ನನ್ನು ಬೆಂಬಲಿಸಿದ ಸಮಾಜದ ಋಣವನ್ನ ತೀರಿಸುವ ಕೆಲಸ ಮಾಡುತ್ತೇನೆ. ಕನಕ ನೌಕರರ ಸಂಘ, ಕುರುಬ ಸಂಘ ಮತ್ತು ಶ್ರೀಮಠ ಒಂದುಗೂಡಿ ಸಮುದಾಯದ ಸಂಘಟನೆಗೆ ಶ್ರಮಿಸುತ್ತೇವೆ. ಶ್ರೀಮಠದ ಆವರಣದಲ್ಲಿಯೇ ಒಂದು ಕಡೆ ಧಾರ್ಮಿಕ ಕಾರ್ಯಗಳು ಮತ್ತು ಇನ್ನೊಂದು ಕಡೆ ಶೈಕ್ಷಣಿಕ ಕಾರ್ಯಗಳು ನಡೆಯಬೇಕು ಎನ್ನುವ ಉದ್ದೇಶವಿದೆ. ನಮ್ಮ ಬಗ್ಗೆ ಕೆಲವರು ಹೇಳುವ ಮಾತುಗಳಿಗೆ ಕಿವಿಕೊಡಬೇಡಿ. ನಿಮಗೂ ಕೂಡ ಸಮಾಜದ ಬಗ್ಗೆ ಕಾಳಜಿ ಇದ್ದು ಯಾರೂ ಕೂಡ ಅನುಮಾನ ಮತ್ತು ಆತಂಕ ಪಡಬೇಡಿ. ಮುಂದಿನ ಕನಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ HOSADURGA ಪಟ್ಟಣದಲ್ಲಿ ನಿರ್ಮಾಣವಾಗುತ್ತಿರುವ ಕನಕ ಭವನದಲ್ಲಿ ನಡೆಯಲಿದೆ. ಪಟ್ಟಣದಲ್ಲಿ ಎಲ್ಲ ಸಮುದಾಯ ಭವನಗಳಿಗಿಂತ ಹೈಟೆಕ್ ಆಗಿ ಭವನ ನಿರ್ಮಾಣಗೊಳ್ಳಲಿದೆ ಎಂದು ಶಾಸಕ ಬಿಜಿ ಗೋವಿಂದಪ್ಪನವರು ಭರವಸೆ ನೀಡಿದರು. ಜೊತೆಗೆ ಈ ವರ್ಷದ ಕನಕ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆಯನ್ನ ಕನಕ ಸಮುದಾಯ ಭವನದಲ್ಲಿ ಮಾಡಬೇಕೆಂದು ನಿರ್ದೇಶಕರು ತಿಳಿಸಿದ್ದು, ಈ ಸಾಲಿನ ಸರ್ವ ಸದಸ್ಯರ ಸಭೆಯನ್ನ ಕನಕ ಸಮುದಾಯ ಭವನದಲ್ಲಿ ಮಾಡಲಾಗುವುದು. ಈ ವರ್ಷ ನಾಲ್ಕುನೂರ ಇಪ್ಪತ್ತು ಕೋಟಿ ರೂಪಾಯಿ ವ್ಯವಹಾರವನ್ನ ನಡೆಸಲಾಗಿದೆ. ಒಂದು ರೂಪಾಯಿಯೂ ಕೂಡ ಲೋಪವಾಗದಂತೆ ನೋಡಿಕೊಳ್ಳಲಾಗಿದೆ. ಸಮಾಜವನ್ನ ಇದೇ ರೀತಿಯಾಗಿ ನಡೆಸಿಕೊಂಡು ಜೊತೆಗೆ ಬೇರೆಲ್ಲ ಸಮಾಜಗಳನ್ನ ಒಟ್ಟೊಟ್ಟಿಗೆ ಪ್ರಗತಿಯ ಕಡೆ ತೆಗೆದುಕೊಂಡು ಹೋಗುವ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು.
ಈಗಾಗಲೇ ತಾವೆಲ್ಲರೂ ಕೂಡ ನಾಲ್ಕು ಬಾರಿ ಶಾಸಕರನ್ನು ಆಯ್ಕೆ ಮಾಡಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೂಡ ನಮಗೆ ಕೊಟ್ಟಿದ್ದೀರ. ಆ ಜವಾಬ್ದಾರಿಯನ್ನು ನೆರವೇರಿಸ್ತಕ್ಕಂಥ ಕಾರ್ಯನೂ ಕೂಡ ನಮ್ಮಿಂದ ಆಗಬೇಕು. ಇವತ್ತು ಆ ಕಾರ್ಯದಲ್ಲಿ ಮಗ್ನರಾಗಿ ಇವತ್ತೇನು ಶ್ರೀಮಠ, ಕನಕ ಗುರುಪೀಠದ ಶ್ರೀಮಠ ಡೆವಲಪ್ ಆಗಬೇಕು, ಅದು ಕಳೆದ ಹತ್ತು ವರ್ಷದಿಂದ ಹಾಗೆ ಉಳಿದಿದೆ ಅಂತಕ್ಕಂಥ ಒಂದು ಮಾತನ್ನು ನಾವು ಕೇಳ್ತಾ ಇದ್ದೀವಿ. ಈ ಸಾರಿ ನನ್ನ ಅವಧಿ ಮುಗಿಯೋದ್ರೊಳಗಾಗಿ ಆ ಎಲ್ಲವನ್ನು ಕೂಡ ಪೂರ್ಣ ಮಾಡಿ ಸಮಾಜಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಗುರುಗಳ ಜೊತೆ ಕೈ ಕೈ ಜೋಡಿಸಿ ಖಂಡಿತವಾಗ್ಲೂ ಕೂಡ ಸಹಾಯ ಮಾಡ್ತೀನಿ. ಅದು ಯಾವ ರೂಪದಲ್ಲಿ ಮಾಡ್ತೀನಿ, ಹೇಗೆ ಮಾಡ್ತೀನಿ, ಏನು ಮಾಡ್ತೀನಿ ಅಂತಕ್ಕಂಥ ಹೇಳ್ತಕ್ಕಂಥ ಸಭೆ ಅಲ್ಲ ಇದು. ಆ ಸಭೆಯಲ್ಲಿ ನಾನು ಮಾತಾಡ್ತೀನಿ, ಯಾವ ರೀತಿ ಸಹಕಾರ ಕೊಡ್ಬೋದು, ಆ ಸಹಕಾರ ಎಷ್ಟು ಮಟ್ಟಿಗೆ ಇರ್ತದೆ, ಎಷ್ಟು ಮೊತ್ತದಲ್ಲಿರ್ತದೆ ಅಂತಕ್ಕಂಥ ಮಾತನ್ನು ನಮ್ಮದೇ ಆದ ಒಂದು ಸಭೆಯಲ್ಲಿ ನಾನು, ಇದು ವಿದ್ಯಾರ್ಥಿಗಳ ಸಭೆಯಲ್ಲಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಒಟ್ಟಾರೆ ಈ ಅವಧಿ ಮುಗಿಯೋದ್ರೊಳಗಾಗಿ ಶ್ರೀಮಠವನ್ನು ಸಮಾಜಕ್ಕೆ, ನಾಡಿಗೆ, ನಾಡಿನ ಜನರಿಗೆ, ಸಮಾಜಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಗುರುಗಳ ಜೊತೆ ಕೈ ಜೋಡಿಸಿ, ಗುರುಗಳು ಕೂಡ ಈಗ ಇದ್ರ ಕಡೆ ಗಮನ ಹರಿಸಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ದಾರೆ. ಈಗಾಗಲೇ ಹಲವಾರು ನಮ್ಮ ಸಮಾಜದ ಗಣ್ಯರು ಮಾತನಾಡಿದರು. ಇವತ್ತು ಒಂದು ಕಡೆ ಕನಕ ನೌಕರರ ಸಂಘ, ಮತ್ತೊಂದು ಕಡೆ ಕುರುಬ ಸಮಾಜದ ಸಂಘ, ಮತ್ತೊಂದು ಕಡೆ ಶ್ರೀಮಠ, ಈ ಮೂರು ಕೂಡ ಒಮ್ಮತದಿಂದ ಕೈ ಜೋಡಿಸಿ ಹೋದರೆ ಸಮಾಜ ಇನ್ನು ಹೆಚ್ಚು ಹೆಚ್ಚು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯತೆ ಆಗ್ತದೆ. ಇವತ್ತು ಕನಕ ಸಮಾಜ ಕುರುಬ ಸಂಘದ ಮಂಜುನಾಥ್ರವರು ಮತ್ತು ಅವರ ತಂಡ ಮತ್ತು ಈಗಾಗಲೇ ಏನೀಗ ಒಂದು ಕನಕ ಸಮುದಾಯ ಭವನ ನಿರ್ಮಾಣ ಮಾಡ್ತಾಯಿದ್ದಾರೆ, ಅದನ್ನು ಬೇಗ ಮುಗಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಒತ್ತಾಸೆ ಇದೆ. ಅದನ್ನು ಮುಗಿಸ್ಲಿಕ್ಕೆ ಈಗಾಗಲೇ ಸರ್ಕಾರದಿಂದ ಮೊದಲು ಕೊಟ್ಟಿರ್ತಕ್ಕಂಥ ಒಂದೂವರೆ ಕೋಟಿ ಹಣದ ಜೊತೆಗೆ ಈಗ ಮತ್ತೆ ಮೂರು ಕೋಟಿ ಹಣವನ್ನು ಹಾಕಿದ್ದೀನಿ. ಈ ನಾಲ್ಕೂವರೆ ಕೋಟಿ ಹಣದಲ್ಲಿ ಇವತ್ತು ಅತಿ ಶೀಘ್ರವಾಗಿ ಮುಗಿಸ್ಬೇಕು ಅಂತೇಳಿ ಮಂಜುನಾಥ್ರವರು, ನಮ್ಮ ಕುರುಬ ಸಮಾಜ ಸಂಘ ಹಗಲು ಇರುಳು ಕೂಡ ಆ ಕೆಲಸದ ಕಡೆ ಗಮನ ಹರಿಸಿ ಕೆಲಸವನ್ನು ಪೂರ್ಣ ಮಾಡಲಿಕ್ಕೆ ಸಾಹಸವನ್ನು ಮಾಡ್ತಾಯಿದ್ದಾರೆ. ಅವರಿಗಾಗಲೇ ಹಣದ ಜೊತೆಗೆ ಇನ್ನಷ್ಟು ಹಣ ಬೇಕಾಗ್ತದೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದಾರೆ. ಅದಕ್ಕೆ ಉಳಿದಿರ್ತಕ್ಕಂಥ ಬೇಕಾಗ್ತಕ್ಕಂಥ ಹಣವನ್ನು ಮತ್ತಷ್ಟು ಯಾವುದೋ ರೂಪದಲ್ಲಿ ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿ, ಗುರುಗಳು ಈಗಾಗಲೇ ಶ್ರೀಮಠದ ಪ್ರಾರಂಭೋತ್ಸವ ಮಾಡಿದ್ದಾರೆ. ಆ ಜೊತೆಗೆ ಶಾಲಾ ಕಾಲೇಜುಗಳು ಒಂದು ಕಡೆ, ಧಾರ್ಮಿಕ ಕಾರ್ಯಕ್ರಮ ಒಂದು ಕಡೆ ಆಗಬೇಕು ಅಂತಕ್ಕಂಥ ಭಾವನೆಯಿಂದ ಆ ಕಡೆಗೆ ಈ ಕಡೆಗೆ ಎರಡು ಕಡೆ ಭೂಮಿ ಕೊಟ್ಟಿದೆ. ಆ ಕೊಟ್ಟಿರ್ತಕ್ಕಂಥ ಭೂಮಿನಲ್ಲಿ ಒಂದು ಕಡೆ ಧಾರ್ಮಿಕ ಕೆಲಸಗಳು, ಒಂದು ಕಡೆ ಶಿಕ್ಷಣ ಸಂಸ್ಥೆ ಕೆಲಸಗಳು ನಡಿಬೇಕು. ಈಗ ಶಿಕ್ಷಣ ಸಂಸ್ಥೆ ಕಟ್ಟಡವನ್ನು ಕಟ್ಟಲಿಕ್ಕೆ ನಾಲ್ಕು ಕೋಟಿ ರೂಪಾಯಿಗಳ ಹಣವನ್ನು ಯಾವುದೋ ರೂಪದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಸದ್ಯದಲ್ಲೇ ಆ ನಾಲ್ಕು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಶಾಲಾ ಕಟ್ಟಡ ಪ್ರಾರಂಭ ಆಗ್ತದೆ, ಹಾಸ್ಟೆಲ್ ಕಟ್ಟಡ ಕೂಡ ಪ್ರಾರಂಭ ಆಗ್ತದೆ, ಒಳಗಡೆ ರಸ್ತೆ ಕಾಮಗಾರಿಗಳು ಕೂಡ ಎಲ್ಲವೂ ಪ್ರಾರಂಭ ಆಗ್ತವೆ. ಬಹುಶಃ ಒಂದು ಆರು ತಿಂಗಳೊಳಗಾಗಿ ಒಂದು ಹಂತ ತಲುಪ್ತಕ್ಕಂಥ ಕೆಲಸವನ್ನು ಖಂಡಿತವಾಗ್ಲೂ ಕೂಡ ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆ ಎಲ್ಲ ಮಾಡಿಕೊಟ್ಟೇ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತೇನು ನಮ್ಮ ಕುರುಬ ಸಮಾಜದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಎಲ್ಲ ನಿರ್ದೇಶಕರು ಕೂಡ ಶ್ರಮ ಹಾಕಿ ಇವತ್ತೇನು ಸಹ ಕಲ್ಯಾಣ ಕಲ್ಯಾಣ ಮಂಟಪವನ್ನು ನಿರ್ ಕಟ್ತಾ ಇದ್ದಾರೆ. ಮುಂದಿನ ಬಾರಿ ಈ ಕನಕ ಸಾಂಸ್ಕೃತಿಕ ಸಭೆ ವತಿಯಿಂದ ಏನು ಈ ಪ್ರತಿಭಾ ಪುರಸ್ಕಾರ ನಡೀತಾ ಇದೆ, ಇದು ನಮ್ಮ ಕಲ್ಯಾಣ ಮಂಟಪದಲ್ಲಿ ನಡೀತದೆ, ಅದರಲ್ಲಿ ಯಾವ ಸಂಶಯನೂ ಕೂಡ ಬೇಡ. ಆಮೇಲೆ ನಮ್ಮ ಅಧ್ಯಕ್ಷರು ಒಳ್ಳೆ ಹೈಟೆಕ್ ಆಗಿ ಕಟ್ಟಬೇಕು ಅಂತೇಳಿ ಒಳ್ಳೆ ಪ್ಲ್ಯಾನ್ ಹಾಕ್ಸಿದ್ದಾರೆ. ಇಡೀ HOSADURGA ನಗರದಲ್ಲಿ ಎಲ್ಲ ಸಮುದಾಯಗಳಿಗಿಂತ ಉತ್ತಮವಾದ ಕನಕ ಸಮುದಾಯ ಭವನ ಆಗ್ತದೆ ಅಂತಕ್ಕಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಹೊರಟೆ.
ಇನ್ನು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ, ಸಿಬಿಎಸ್ಇ ಹಾಗೂ ಪಿಯುಸಿ ಕಲಾ, ವಾಣಿಜ್ಯ, ವಿಜ್ಞಾನ ವಿಭಾಗಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಕುರುಬ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮತ್ತು ವಿವಿಧ ಪದವಿಗಳಲ್ಲಿ ಸಾಧನೆಗೈದ ಸಾಧಕರುಗಳಿಗೆ ಸನ್ಮಾನಿಸಿ ನಗದು ಬಹುಮಾನ ನೀಡಿ ಗೌರವಿಸಿದರು. ಹಾಗೆಯೇ ಕನಕ ನಿವೃತ್ತ ನೌಕರರುಗಳಿಗೆ, ಸ್ಥಿರನಿಧಿ ದಾನಿಗಳಿಗೆ ನಗದು ಬಹುಮಾನ, ಪ್ರಾಯೋಜಕರಿಗೆ ನೆನಪಿನ ಕಾಣಿಕೆ, ಪ್ರಾಯೋಜಕರಿಗೆ ಆಹ್ವಾನ ಪತ್ರಿಕೆಗಳ ಪ್ರಾಯೋಜಕರು ಸೇರಿದಂತೆ ಸಮಾಜದ ಹಲವು ಗಣ್ಯರಿಗೆ, ಮುಖಂಡರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಜೊತೆಗೆ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಮೂರು ಸಾವಿರ ರೂಪಾಯಿ ನಗದು ಬಹುಮಾನ ಇರುತ್ತೆ. ಇವರು ಇಂಗ್ಲಿಷ್ ಮೀಡಿಯಂನಲ್ಲಿ ಅತ್ಯುತ್ತಮವಾದಂಥ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ಸಮಾಜದ ವಿದ್ಯಾರ್ಥಿಗಳು. ಇವರಿಗೊಂದು ಜೋರಾದ ಒಂದು ಚಪ್ಪಾಳೆ ತೊಟ್ಟಿ ಪೋಷಕರಿಂದ.
Ankita H M.
ನಮ್ಮೊಟ್ಟಿಗೆ ಸುದೀರ್ಘ ಅವಧಿಗಳವರೆಗೆ ಭಾಗಿಯಾಗುವ ಮೂಲಕ ಇಂದಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸಹ್ಯಾದ್ರಿ ಇಂಗ್ಲಿಷ್ ಅಕಾಡೆಮಿ Chitradurga ದ
ಉಜ್ವಲವಾಗಿರಲಿ. ಆ ನಿಟ್ಟಿನಲ್ಲಿ ಆ ಭಗವಂತ ಅವರಿಗೆ ಆಶೀರ್ವಾದವನ್ನು ನೀಡಲಿ. ಇವರು ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ನಾಲ್ಕು ಅಂಕಗಳನ್ನು ಗಳಿಸಿ ಐದಷ್ಟೆ. ಈ ಎಲ್ಲ ಮಕ್ಕಳಿಗೆ.
ಧನ್ಯವಾದಗಳು. ಉತ್ತಮವಾದಂಥ ಸ್ಥಾನವನ್ನು ಪಡ್ಕೊಂಡು ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ರಾಜ್ಯಕ್ಕೆ ಹೆಸರು ತರಬೇಕು ಅಂತೇಳಿ ಈಗ ಸ್ಥಿರನಿಧಿ ದಾನಿಗಳಿಗೆ ಸನ್ಮಾನ ಇರುತ್ತೆ. ಅವರು ವೇದಿಕೆಗೆ ಬರಬೇಕು, ದಯಮಾಡಿ ಹೋಗಬೇಡಿ. ಹೋಗಿದ್ದಾರೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಕೆಲ್ಲೂರು ಕನಕ ಮಠದ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿ ಮಾತನಾಡಿ, ಕನಕ ನೌಕರರ ಸಂಘ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನ ಸ್ಥಿರ ನಿಧಿಯಾಗಿ ಇಟ್ಟು ಆರ್ಥಿಕ ಶಿಸ್ತನ್ನ ರೂಢಿಸಿಕೊಂಡು ಬರುತ್ತಿದೆ. ನಮ್ಮ ಕುರುಬ ಸಮಾಜ ಶೈಕ್ಷಣಿಕವಾಗಿ ಬಹುದೊಡ್ಡ ಮಟ್ಟದಲ್ಲಿ ಮುಂದೆ ಬರುತ್ತಿದ್ದು ಸಂತಸವನ್ನುಂಟು ಮಾಡಿದೆ. ಬಡ ಕುಟುಂಬದ ಬಹಳಷ್ಟು ಮಕ್ಕಳು ನಿರಂತರ ಅಧ್ಯಯನದಿಂದ ಬಹು ಎತ್ತರಕ್ಕೆ ಬೆಳೆದಿದ್ದಾರೆ. ಅಲ್ಲದೆ ಗಣನೀಯವಾದ ಸಾಧನೆಯನ್ನ ಮಾಡಿದ್ದಾರೆ. ಸಾಧಕರಿಂದ ಮಕ್ಕಳು ಸ್ಫೂರ್ತಿಗೊಳ್ಳಲಿ ಎಂದು ಪ್ರತಿಭಾ ಪುರಸ್ಕಾರ ಮಾಡಲಾಗುತ್ತಿದೆ ಎಂದರು.
ಒಂದು ಸಂತೋಷ ಸಂಗತಿ ಏನು ಅಂತ ಹೇಳಿದ್ರೆ, ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಹಣವನ್ನು ಠೇವಣಿಯಾಗಿ ಇಟ್ಟು ಈ ಸಂಘ ಸುಸ್ಥಿರವಾಗಿದೆ ಅನ್ನುವಂಥದ್ದನ್ನು ಬಹುಶಃ ಈ ರೀತಿಯ ಒಂದು ಆರ್ಥಿಕ ಶಿಸ್ತಿರುವಂಥ ಒಂದು ಸಂಘ ಯಾವುದಾದ್ರೂ ಇದ್ದರೆ ಕರ್ನಾಟಕದಲ್ಲಿ ಅದು ನಮ್ಮ ಕನಕ ನೌಕರರ ಸಾಂಸ್ಕೃತಿಕ ಸಂಘ HOSADURGA ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲ, ನಾನು ಮಾತಾಡಿದ್ರೆ ಅಭ್ಯಾಸ ಆಗುತ್ತೆ ಅವರಿಗೆ.
ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಆ ಒಂದು ಶಿಸ್ತು ನಮ್ಮ ಸಮಾಜದಲ್ಲಿ ಬರ್ತಾ ಇದೆ. ಕಾರ್ಯಕ್ರಮವನ್ನು ಕೂಡ ಚೆನ್ನಾಗಿ ಆಯೋಜನೆ ಆಗ್ತಾ ಇದೆ. ನಮ್ಮ ಕುಮಾರಸ್ವಾಮಿಯವರು, ಯೋಗೇಶ್ ಅವರು, ಗೋವಿಂದಪ್ಪನವರು ಈಗಾಗಲೇ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ನಮ್ಮ ಸಮಾಜ ಇವತ್ತು ಶೈಕ್ಷಣಿಕವಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಜಾಗೃತಿ ಆಗ್ತಾ ಇದೆ. ಈ ವರ್ಷ ಮತ್ತು ಕಳೆದ ವರ್ಷ ಎರಡು ಮೂರು ವರ್ಷಗಳಿಂದ ಈ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ಇದು ಬೆಳವಣಿಗೆ ಆಗ್ತಾ ಇದೆ. ಜೊತೆಗೆ ಒಂದು ಮುಂದುವರಿದ ಸಮಾಜ ಹೇಗೆ ಕಾರ್ಯಕ್ರಮ ಮಾಡುತ್ತಲ್ಲ, ಅದಕ್ಕಿಂತ ಚೆನ್ನಾಗಿ ಮಾಡುವಂಥ ಚಾಕಚಕ್ಯತೆ ನಮ್ಮ ಸಮುದಾಯದ ಶಿಕ್ಷಕರಲ್ಲಿ ಇದೆ ಅನ್ನುವಂಥದ್ದನ್ನು ಈ ಸಾರಿ ನಾವು ತೋರ್ಪಡಿಸಿದ್ದೀವಿ. ಒಂದು, ಅದರ ಜೊತೆಗೆ ಇವತ್ತು ನಮ್ಮ ಮಕ್ಕಳು ಎಜುಕೇಷನಲ್ಲಿ ತುಂಬ ಚೆನ್ನಾಗಿ ಮುಂದೆ ಬರ್ತಾ ಇದ್ದಾರೆ.
ಬಳಿಕ CHITRADURGA ಅಪರ ಜಿಲ್ಲಾಧಿಕಾರಿ ಬಿಟಿ ಕುಮಾರಸ್ವಾಮಿ ಮಾತನಾಡಿ, ಮಕ್ಕಳು ಅಂಕಪಟ್ಟಿಗೆ ಸೀಮಿತಗೊಳ್ಳದೆ ಜೀವನದಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ರೂಢಿಸಿಕೊಳ್ಳಬೇಕು. ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪರ್ಧಾ ಮನೋಭಾವನೆಯನ್ನ ಬೆಳೆಸಿಕೊಳ್ಳಬೇಕು. ಇತ್ತೀಚೆಗೆ ಶಿಕ್ಷಣವೆಂಬುದು ವ್ಯಾಪಾರೀಕರಣವಾಗಿದೆ. ಹೆಚ್ಚು ಅನಾಹುತಗಳು ನಡೆಯುತ್ತಿರುವುದು ವಿದ್ಯಾವಂತರಿಂದಲೇ. ಯುವಕ ಮತ್ತು ಯುವತಿಯರು ಮೊಬೈಲ್ ಗೀಳಿಗೆ ಸಿಲುಕಿ ಜೀವನವನ್ನ ಹಾಳು ಮಾಡಿಕೊಳ್ಳುತ್ತಿದ್ದು, ಮೊಬೈಲ್ ಗೀಳು ಮದ್ಯಪಾನಕ್ಕಿಂತಲೂ ಕೆಟ್ಟದ್ದು. ವಿದ್ಯೆಗೆ ಮಿತಿಯಿಲ್ಲ, ನಿರಂತರವಾಗಿ ಅಧ್ಯಯನಶೀಲರಾದಾಗ ದಡ ಮುಟ್ಟಲು ಸಾಧ್ಯ ಎಂದು ಸಲಹೆ ನೀಡಿದರು.
ಅಂಕಪಟ್ಟಿ ಜೀವನದ ಜೀವನ ನಿರ್ವಹಣೆ ಮಾಡೋಕ್ಕೆ ಬರೋದಿಲ್ಲ. ಅಂಕಪಟ್ಟಿ ಒಂದು ಉದ್ಯೋಗ ತಾಣಕ್ಕೆ ಮಾತ್ರ ಬರುತ್ತೆ ಹೊರತು ಜೀವನವನ್ನು ನಿರ್ವಹಣೆ ಮಾಡಬೇಕು ಯಶಸ್ವಿಯಾಗಿ, ಅದಕ್ಕೆ ಬೇಕಾಗಿರೋದು ಬುದ್ಧಿಮತ್ಯ. ಇವತ್ತು ನನ್ನ ಮಗ ಎಸ್ ಎಲ್ ಸಿ ತೊಂಬತ್ತೈದು ತೆಗೆದ, ಪಿ ಯು ಸಿಯಲ್ಲಿ ತೊಂಬತ್ತೊಂಬತ್ತು ತೆಗೆದ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಯಾವುದೂ ಪಾಸ್ ಆಗ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ಏನು ಮಾಡ್ತಾ ಇದ್ದೀವಿ ಅಂದರೆ ಸ್ಪೂನ್ ಸ್ಪೀಡ್ ಮಾಡ್ತಾ ಇದ್ದೀವಿ.
ಆ ಗೈಡು, ಈ ಗೈಡು, ಆ ಪುಸ್ತಕ, ಈ ಟ್ರೈನಿಂಗು, ಈ ಟ್ಯೂಷನ್ ಅಂತ ತಗೊಂಡು ಆ ಕ್ವಶನಿಗೆ ಅಷ್ಟೇ ನಾವು ಸೀಮಿತವಾಗಿ ಮಾಡ್ತಿದ್ದೀವಿ ಹೊರತು ಅಪ್ಲಿಕೇಶನ್ ಮೆಥಡಲ್ಲಿ ಆ ಕ್ವಶನ್ ಕೇಳಿದ್ರೆ ಹೇಗೆ ಆನ್ಸರ್ ಮಾಡಬೇಕು ಅದರಲ್ಲಿ ಕೊರತೆಯನ್ನು ನಾವು ಕಾಣ್ತಾ ಇದ್ದೀವಿ. ವಿದ್ಯೆ ವ್ಯಾಪಾರೀಕರಣ ಆದರೆ ಮಾತ್ರ ಅದು ಏನು ಪ್ರಯೋಜನ ಆಗೋದಿಲ್ಲ. ವಿದ್ಯೆಯನ್ನು ನಾವು ಆಪ್ಯಾಯಮಾನವಾಗಿ ಅಪ್ಪಿಕೊಂಡಾಗ ಮಾತ್ರ ಅದು ಒಲಿಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ಅತಿಯಾದಂಥ ಈ ಮೊಬೈಲು, ವಾಟ್ಸಪ್ಪು ಮತ್ತು ಬೇರೆ ಬೇರೆ ಆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಮಕ್ಕಳುಗಳು, ಯುವ ಪೀಳಿಗೆಗಳು ಭಾಳ ತಲ್ಲೀನರಾಗಿ ಹೋಗಿದ್ದಾರೆ. ತಮ್ಮ ಅಮೂಲ್ಯವಾದಂಥ ಸಮಯವನ್ನು ಹಾಳು ಮಾಡ್ಕೊಂತಿದ್ದಾರೆ. ಕೇವಲ ಮನರಂಜನೆಗೆ ಒಂದು ಬೀಳಿಗೆ ಗೀಳಿಗೆ ಅವರು ತುತ್ತಾಗಿ ಇವತ್ತು ಸೈ ಇವತ್ತು ಲೈಬ್ರರಿಗಳು ನೋಡಿ, ಲೈಬ್ರರಿಲಿ ಯಾರೂ ಓದೋದಿಲ್ಲ. ನಾವು ಸಹ ಇಲ್ಲಿ ಡಿಗ್ರಿಯನ್ನು ಮಾಡಕ್ಕೆ ಬೇಕು ಬರಬೇಕಾದ್ರೆ ಡಿಗ್ರಿ ಕಾಲೇಜಲ್ಲಿ ನಾವು ಲೈಬ್ರರಿಯಲ್ಲಿ ಪುಸ್ತಕಗಳನ್ನು ತಗೊಂಡು ಅದರಲ್ಲಿರುವಂಥ ಅಂಶಗಳನ್ನು ಪಟ್ಟಿ ಮಾಡ್ಕೊಂಡು ಓದ್ತಾ ಇದ್ದು. ಇವತ್ತು ಅಂಶ ಕಾಣ್ತಾನೆ ಇಲ್ಲ. ಇವತ್ತೇನಾಗಿದೆ ಅಂದರೆ ಮೊಬೈಲೇ ಒಂದು ರೀತಿ ಲೈಬ್ರರಿ ಆದಂಗಾಗಿದೆ. ಅದರಲ್ಲಿ ಓದ್ತಾರೋ ಅಥವಾ ಬೇರೆ ರೀತಿಯಾದಂತಹ ಚಟುವಟಿಕೆ ತೊಡಗಿರ್ತಾರೋ ಯಾರೂ ಸಹ ಪೋಷಕರು ಅವರನ್ನು ನಾವು ಅಬ್ಸರ್ವ್ ಮಾಡುವಂಥ ಸ್ಥಿತಿಯಲ್ಲಿಲ್ಲ. ಇವತ್ತು ಮಕ್ಕಳಿಗಿಂತ ಪೋಷಕರೇ ಹೆಚ್ಚಾಗಿ ಈ ಒಂದು ಮೊಬೈಲ್ ಗೀಳಿಗೆ ಅದನ್ನು ತುತ್ತಾಗಿದ್ದಾರೆ. ಅದಕ್ಕೆ ಅದಕ್ಕೆ ಸೆಲ್ ಫೋನ್ ಅಂತ ಕರೀತಾರೆ. ಸೆಲ್ ಅಂದ್ರೇನು? Nothing but jail. ಆ ಜೈಲು ಸೆರೆಮನೆ ಒಳಗೆ ಹೇಗೆ ಬಂದಿ ಆಗಿರ್ತವೋ ನಾವು ಅಷ್ಟೇ. ಒಂದು ಐದು ನಿಮಿಷ ಮೊಬೈಲ್ ಮುಟ್ಲಿಲ್ಲ ಅಂದ್ರೆ ಕೈಯೆಲ್ಲ ಶೇಕ್ ಆಗ್ತವೆ.
Chitradurga ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಯೋಗೇಶ ಸಹ್ಯಾದ್ರಿ ಮಾತನಾಡಿ, ವಿದ್ಯಾರ್ಥಿಗಳು ಸಕಾರಾತ್ಮಕವಾಗಿ ಯೋಚಿಸಿದಾಗ ಸಾಧನೆಗೆ ಹಿನ್ನಡೆಯಾಗುತ್ತದೆ. ಆತ್ಮವಿಶ್ವಾಸವಿದ್ದಾಗ ಮಾತ್ರ ಮೆಟ್ಟಿಲುಗಳನ್ನು ಏರಲು ಸಾಧ್ಯ. ಬಹುವೇಗವಾಗಿ ಬೆಳೆಯುತ್ತಿರುವ ಜಗತ್ತಿಗೆ ಬರೀ ಒಂದೇ ಕನಸನ್ನ ಇಟ್ಟುಕೊಂಡರೆ ಆಗುವುದಿಲ್ಲ. ಗುರಿ ಮುಟ್ಟಲು ಯಾವುದೇ ಅಡ್ಡದಾರಿಗಳಿಲ್ಲ, ಇರುವುದೊಂದೇ ಶ್ರಮದಾರಿ. ನೀವು ಓದಿ ಮುಂದೆ ಬಂದರೆ ನಿಮ್ಮ ಕುಟುಂಬ ಮತ್ತು ಪರಿವಾರವೂ ಕೂಡ ಮುಂದೆ ಬರುತ್ತದೆ ಎಂದು ಮಕ್ಕಳಿಗೆ ಸಲಹೆ ನೀಡಿದರು.
ಸಾಧನೆ ಮಾಡೋದಕ್ಕೆ ಬೇಕಿರೋದು ಬರೀ ಹಣ ಅಲ್ಲ. ಫಸ್ಟ್ ಆ ಮೈಂಡಿಂದ ಮೈಂಡಿಂದ ಅದನ್ನು ತೆಗೆದಾಕಿ ನೀವು. ನಮ್ಮ ಅಪ್ಪ ಅಮ್ಮ ಬಡವರಿದ್ದಾರೆ, ನಮ್ಮ ಅಪ್ಪ ಅಮ್ಮನ ಕೈಲಾಗಲ್ಲ, ಅದಾಗಲ್ಲ, ಇದಾಗಲ್ಲ, ಖಂಡಿತ ಆಗ ಅಂದ್ಕೋಬೇಡಿ. ಅಪ್ಪ ಅಮ್ಮ ಮಾಡೋದು ಭಾಳ ಕಡಿಮೆ, ಅದು ಸಾಕು. ಅವ್ರು ನೀನು ಓದಮ್ಮ ಚೆನ್ನಾಗಿ, ನೀನು ಓದಪ್ಪ ಚೆನ್ನಾಗಿ, ನೀನು ಚೆನ್ನಾಗಿರು ಅಂತಾರಲ್ಲ, that is beyond everything. That is enough for you to be successful in your life. ಯಶಸ್ಸು ಅನ್ನೋದು ಮಕ್ಕಳೇ, it's it doesn't have any short cut. ನೀವೆಲ್ಲರೂ ಸ್ಕೂಲಲ್ಲಿ ಟೀಚರ್ಸ್ಗಳು ನಿಮ್ಗೆ ಹೇಳಿರ್ತಾರೆ, ಯಾವುದೇ ಒಂದು ಯಶಸ್ಸಿನ ಗುರಿಯನ್ನು ಮುಟ್ಟೋದಕ್ಕೆ ಶಾರ್ಟ್ ಕಟ್ ಇಲ್ಲ. There is a long way, it's a long process. ನಾವು ಸರಿಯಾದ ರೀತಿಯಲ್ಲಿ ಯಾರ ಹತ್ರನೂ ಹೇಳಿಸ್ಕೊಂಡಾಗೆ ನಮ್ಮ ಕೆಲಸವನ್ನು ನಾವು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಹೋಗ್ತಾ ಹೋದರೆ we definitely we can reach our goal successfully. ಮನೆಯಲ್ಲಿರ್ತಕ್ಕಂಥ ಒಬ್ಬ ಒಂದು ಮಗು, ಅದು ಹೆಣ್ಣು ಮಗು ಆಗಲಿ ಗಂಡು ಮಗು ಆಗಲಿ, ಆ ಮಕ್ಕಳು ಚೆನ್ನಾಗಿ ಓದಿ ಮುಂದೆ ಬಂದರೆ ಇಡೀ ಅವರ ಫ್ಯಾಮಿಲಿ, ಇಡೀ ಅವರ ಕುಟುಂಬ ಮೇಲ್ ಬರುತ್ತೆ, ಮುಂದೆ ಬರುತ್ತೆ. ಆ್ಯಂಡ್ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯ ಸಾಧನೆಗಳನ್ನು ಮಾಡ್ತಾ ನಾವೆಲ್ಲರೂ ಮುಂದೆ ಬಂದಾದ್ಮೇಲೆ ನಾವು we have to stand with our community.
ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಕೆವಿ ಮಹಂತೇಶ್ ಮಾತನಾಡಿ, ನಾವು ಕನಕ ನೌಕರರ ಸಂಘಕ್ಕೆ ಅಧ್ಯಕ್ಷರಾದ ಮೇಲೆ ಸ್ಥಿರ ನಿಧಿ ಪ್ರಾರಂಭಿಸಬೇಕೆಂದು ಆಲೋಚಿಸಿ ಸಂಘದ ಎಲ್ಲ ಸಹಕಾರದಿಂದ ಹಿಂದಿನ ವರ್ಷ ಇಪ್ಪತ್ತು ಲಕ್ಷ ಹಣವನ್ನ ಎಫ್ಡಿ ಮಾಡಿ ಆರ್ಡಿ ಮಾಡಿಸಲಾಗಿದೆ. ಈ ಬಾರಿ ಐವತ್ತು ಲಕ್ಷ ಹಣವಿಡುವ ಸಂಕಲ್ಪ ಮಾಡಲಾಗಿದೆ. ನೌಕರರ ಸಂಘ ಪ್ರತಿಭಾ ಪುರಸ್ಕಾರ ಮಾತ್ರವಲ್ಲದೆ ಕನಕ ಕಪ್ ಮತ್ತು ಮಠದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದೆ ಎಂದರು.
ನಾವು ಹಿಂದಿನ ವರ್ಷ ಏನು ನಾನು ಸಂಘದ ಅಧ್ಯಕ್ಷ ಆದಮೇಲೆ ವಿಶೇಷವಾಗಿ ನಾವು ಏನಾದರೂ ಸ್ಥಿರನಿಧಿ ಮಾಡಬೇಕು ಅಂತಕ್ಕಂಥದ್ದನ್ನ ನಮ್ಮೆಲ್ಲ ಹೊಸ್ದಾಗಿರ್ತಕ್ಕಂಥ ಬಾಡಿಗಳನ್ನು ಮೀಟಿಂಗ್ ಕರೆದು, ಜೊತೆಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಿವಣ್ಣ, ಎಮ್ ಎಚ್ ಕೆ ಹಾಗೂ ಜೊತೆಗೆ ಇವರೆಲ್ಲರನ್ನೂ ನಾನು ಸಲಹೆ ತೆಗೆದುಕೊಂಡಾಗ ವಿಶೇಷವಾಗಿ ನಾವೊಂದು ಸ್ಥಿರನಿಧಿ ಪ್ರಾರಂಭ ಮಾಡಿದ್ವಿ. ಆ ಸ್ಥಿರನಿಧಿ ಇವತ್ತು ಸುಮಾರು ಹಿಂದಿನ ವರ್ಷ ಇಪ್ಪತ್ನಾಲ್ಕನೇ ಸಾಲಿಗೆ ನಾವು ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಯಾವುದೇ ಮನೆಗೆ ಹೋದರೂ ಸಹ ನಮ್ಮನ್ನು ಭಾಳ ಉಪಚರಿಸಿ ಭಾಳ ಗೌರವಯುತವಾಗಿ ಕಂಡು ಐವತ್ತು ಸಾವಿರ ಇಪ್ಪತ್ತೈದು ಸಾವಿರ ಸ್ಥಿರನಿಧಿಗಳಿಗಾಗಲೇ ಎಲ್ಲ ಪಟ್ಟಿಯನ್ನು ಸ್ವಾಗತ ಕೋರ್ಬೇಕಾದ್ರೆ ಕೋರಿದ್ದಾರೆ. ಖಂಡಿತವಾಗಲೂ ನಾವು ಈ ಸಂಘದವರು ಅವರಿಗೆ ಚಿರಋಣಿಯಾಗಿರ್ತೇವೆ. ಅಷ್ಟು welcome ಕೊಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಈ ಸಂಘಕ್ಕೆ ಕೊಟ್ಟರು. ಹಾಗೂ ಐವತ್ತು ಸಾವಿರ ಸ್ಥಿರನಿಧಿಗಳು, ಹೀಗೆ ಅನೇಕ ದಾನಿಗಳು ಇಪ್ಪತ್ತೈದು ಐವತ್ತು ಸಾವಿರವನ್ನು ಕೊಡುವುದರ ಮುಖಾಂತರ ಹಿಂದಿನ ವರ್ಷನೇ ನಾವು ಇಪ್ಪತ್ತು ಲಕ್ಷ ನಾವು ಎಫ್ ಡಿ ಮಾಡಿದ್ದೀವಿ ಈಗಾಗಲೇ. ಆ ಇಪ್ಪತ್ತು ಲಕ್ಷ ಆ ಎಫ್ ಡಿ ಬರ್ತಕ್ಕಂಥ ಹಣದಲ್ಲಿ ಮತ್ತೆ ಅದಕ್ಕೆ ಆರ್ ಡಿ ಮಾಡಿದ್ದೀವಿ. ಅದಕ್ಕೆ ಡಬಲ್ ಇಂಟ್ರೆಸ್ಟ್ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನು ಮತ್ತೆ ಆರ್ ಡಿಯನ್ನು ಮಾಡಿಸಿದ್ದೀವಿ. ಅದು ಈ ವರ್ಷ ನಮಗೆ ಸಿಗ್ತಾ ಇಲ್ಲ ಬಡ್ಡಿ ಇಂಟ್ರೆಸ್ಟ್. ಆದರೆ ಈ ವರ್ಷ ನಾವು ಪ್ರಾಯೋಜಕರನ್ನ ಹಿಡಿಲೇಬೇಕಾಯಿತು. ಯಾಕೆ ಅಂತಂದರೆ ಅದು ಒಂದು ವರ್ಷ ಆಗಬೇಕು ನಮಗೆ. ಅದೆಲ್ಲ ಸಹ ಅಮೌಂಟ್ ಈಗ ನಾವು ಕನಕ ನೌಕರ ಬ್ಯಾಂಕಲ್ಲಿ ನಾವು ಇಟ್ಟಿದ್ದೀವಿ ಈಗಾಗಲೇ. ಈ ವರ್ಷದಲ್ಲಿ ಮತ್ತೆ ನಾವು ಪ್ರಾರಂಭ ಮಾಡೋಣ, ಏನಾದರೂ ಮಾಡಿ ಒಂದು ಐವತ್ತು ಲಕ್ಷದ ಗುರಿಯನ್ನು ಇಟ್ಕೊಂಡಿದ್ವಿ ನಾವು ಈಗಾಗಲೇ ಈ ಕನಕ ನೌಕರ ಸಂಘದವರು. ಎಲ್ಲಿಯೂ ಯಾರನ್ನೂ ಸಹ ಹಣವನ್ನು ಎತ್ತಕ್ಕೆ ಹೋಗಬಾರ್ದು, ಕೇಳಬಾರ್ದು. ಯಾವುದೋ ನೋವಲ್ಲಿರ್ತಾರೆ, ನಾವು ಹೋಗೋಣ ಅವರೇನೋ ಅನ್ನೋಣ, ಆ ರೀತಿ ಕಂಡು ಬಂದಿಲ್ಲ. ನಾವು ನಮ್ಮ ಕನಕ ನೌಕರು ಬಳಗ ಬರೇ ಪ್ರತಿಭಾ ಪುರಸ್ಕಾರವನ್ನು ಮಾಡಿಕೊಂಡು ಬಂದಲ್ಲ ನಮ್ಮ ಕನಕ ನೌಕರ ಸಂಘ. ಜೊತೆಗೆ ಸ್ವಾಮೀಜಿಯವರ ಒಂದು ಕನಕ ಮಠದಲ್ಲಿ ಅಲ್ಲಿ ಕನಕ ಕಪ್ ಅಂತಕ್ಕಂಥದ್ದು ಪ್ರಾರಂಭ ಆಗಿದೆ. ಹಾಗೂ ಲಕ್ಷ ದೀಪೋತ್ಸವ, ಕನಕ ಜಯಂತಿ, ಇದರ ಜೊತೆಗೂಡಿ ಸ್ವಾಮೀಜಿಯವರ ಜೊತೆಯಲ್ಲಿಯೂ ಸಹ ಇದ್ಕೊಂಡು ನಾವು ಅವರಿಗೆ ಕೈ ಜೋಡಿಸಿದ್ದೀವಿ ಅಂತಕ್ಕಂಥದ್ದು ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಆದರೆ ಹಿಂದೆ ಒಂದು ಕೋಟಿನೇನೋ ಕೊಟ್ಟಿರ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಶಾಸಕರ ಹೆಸರು, ಅವರ ಮನೆಯವರ ಹೆಸರು ಪ್ರೇಮಕ್ಕ. ನಿಜಕ್ಕೂ ಅಲ್ಲಿ ಎಷ್ಟು ಜನ ಹೋದರೂ ಸಹ, ಈಗ ನಮ್ಮ ಮನೆಯಲ್ಲಿ ಇಬ್ಬರು ಬಂದ್ರೆ ನೆಂಟರು ಗೊಣಗ್ತಿರ್ತಾರೆ ಹೆಣ್ಮಕ್ಳು. ಎಷ್ಟು ಜನ ಹೋದರೂ ಸಹ ಅವ್ರನ್ನೆಲ್ಲ ಸಮಾಧಾನ ಪಡಿಸಿ ಬಂದಂಥವರಿಗೆ ಟೀ ಕಾಫಿ ನೀರನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥ ಅವರ ಇಬ್ಬರ ಹೆಸರನ್ನು ನಮ್ಮ ಸಮುದಾಯ ಭವನಕ್ಕೆ ಹೆಸರಿಡಬೇಕು ಅಂತಕ್ಕಂಥದ್ದೇ ನನ್ನ ಅಭಿಲಾಷೆ. ಇದು ನಾನು ಬೇರೆದಲ್ಲ, ಅವ್ರ ಹೆಸರನ್ನು ಇಡಲೇಬೇಕು ಅದಕ್ಕೆ ಅಂತಕ್ಕಂಥದ್ದು ಹೇಳ್ತಾ, ಇದು ಸಭೆಯಲ್ಲಿ ಕರೀರಿ, ಎಲ್ಲರ ಒಪ್ಪಿಗೆ ಪಡ್ಕೊಳ್ರಿ, ಅವ್ರ ಹೆಸರನ್ನು ಇಡಲೇಬೇಕು ಅಂತಕ್ಕಂಥ ನಾನು ಹೇಳ್ತೀನಿ. ಹಿಂದೆ ಅದಕ್ಕೆ ಆ ಜಾಗಕ್ಕಾರಿ ಓಡಾಡಿರ್ತಕ್ಕಂಥ ನಮ್ಮ ಕಾರಳ್ಳಿ ಗೋವಿಂದಜ್ನವರು ಭಾಳ ಮೆಚ್ಚಬೇಕಾಗಿದೆ. ಹತ್ತು ಪೈಸನೂ ಲೆಕ್ಕ ಬರ್ದೈತಿ, ಹತ್ತು ಪೈಸನೂ ಇವತ್ತು ಅವ್ರ ಮನೆಗೆ ಹೋದರೆ ಬುಕ್ಸ್ ಇದೆ, ಲೆಕ್ಕ ಇದೆ.
ಸಂಸ್ಕೃತಿ ಇಲಾಖೆ Chitradurga ಕುರುಬ ಸಮಾಜದ ವತಿಯಿಂದ ಕನಕ ಸಮಾನ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಈ ಎಲ್ಲ ವಿಚಾರಗಳನ್ನ ಹೇಳಲು ನಮಗೆ ಅತೀವ ಸಂತಸವಾಗ್ತಿದೆ. ಇದೀಗ ಈ ಸಾಧಕರು ಈ ವೇದಿಕೆ ಕುರಿತಂತೆ ಮಾತನಾಡಬೇಕಾಗಿ ಯೋಗೇಶ್ ಸಹ್ಯಾದ್ರಿಯವರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ ಇಷ್ಟು ದೊಡ್ಡ ಇಂಟ್ರಡ್ಯೂಸ್ ಆಗಿದೆ. ನಮ್ಗೆಲ್ಲರಿಗೂ ಇಂಗ್ಲಿಷ್ ಇಷ್ಟು ಇಂಪಾರ್ಟೆಂಟ್ ಅಲ್ವಾ? ಐದು ಸಾವಿರ ಮಕ್ಕಳಿಗೆ, ಸ್ಲಮ್ ಮಕ್ಕಳಿಗೆ ಪಾಠ ಹೇಳ್ತಿದ್ದಾರೆ ಅಂದ್ರೆ ನಮಗೆ ಎಷ್ಟು ದೊಡ್ಡ ಇನ್ಸ್ಪಿರೇಷನ್ ಅವರು. ಬರ್ಲಿ ದೊಡ್ಡದಾದ ಚಪಾಳೆ.
ಇದೀಗ ತಾನೇ ಆಗಮಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞೆ ವಿಧಿ ಬೋಧನೆ ಮಾಡ್ತಕ್ಕಂಥ ನಮ್ಮ ಬಿ ಟಿ ಕುಮಾರ್ ಸರ್, ಕೆ ಎಸ್ ಅಪರ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಚೇರಿ Chitradurga, ನಮ್ಮ ಸಮಾಜದ ಬಾಂಧವರು ಬಂದರೆ ಅವರಿಗೆ ಸ್ವಾಗತವನ್ನು ಕೋರೋಣ. ನೋಡಿ, ಇವರು ಸಹ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನಂತರ ಕೆ ಎಸ್ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಪಾರ ಜಿಲ್ಲಾಧಿಕಾರಿಗಳಾಗಿದ್ದಾರೆ. ಅವರಂತೆ ನೀವು ಸಹ ನಮ್ಮ ಸಮಾಜದ ಮಕ್ಕಳು ಬೆಳಿಬೇಕು ಅಂತಕ್ಕಂಥದ್ದನ್ನ ನಾವು ಮಕ್ಕಳಿಗೆ ತಿಳಿಸ್ತಾ ಇದ್ದೀನಿ.
Honorable dignitaries on the dais and off the dais, and ladies and gentlemen.
ಕಾರ್ಯಕ್ರಮದಲ್ಲಿ ಪ್ರಾದೇಶಿಕ ಕುರುಬರ ಸಂಘದ ಉಪಾಧ್ಯಕ್ಷ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿ, ಟಿಎಪಿಸಿಎಂಸಿ ಅಧ್ಯಕ್ಷ ಕಾರೇಹಳ್ಳಿ ಬಸವರಾಜ್, ಡಾಕ್ಟರ್ ರವಿ, ಜಿಲ್ಲಾ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಡಾಕ್ಟರ್ ಕೆ ಅನಂತ್, HOSADURGA ಸೌಹಾರ್ದ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಆಗೋ ಶಿವಣ್ಣ, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಎಚ್ ಮಂಜುನಾಥ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಘವೇಂದ್ರ ಪ್ರಸಾದ್, ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಮಾಜಿ ಅಧ್ಯಕ್ಷ ಎಂಆರ್ಸಿ ಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಬಿ ಶಿವಮೂರ್ತಿ, ಸಾಂಸ್ಕೃತಿಕ ಕಾರ್ಯದರ್ಶಿ ಶ್ರೀನಿವಾಸ್, ಖಜಾಂಚಿ ಡಿ ಶಿವಕುಮಾರ್, ಹಿರಿಯ ಉಪಾಧ್ಯಕ್ಷ ಕಾರ್ಯದರ್ಶಿ ಆರ್ ಗಂಗಾಧರ ಸ್ವಾಮಿ, ಉಪಾಧ್ಯಕ್ಷರಾದ ಎಂಆರ್ ಉಮೇಶ್, ಸುನಂದಮ್ಮ, ಸಹ ಕಾರ್ಯದರ್ಶಿ ಟಿ ರವಿಕುಮಾರ್, ಸಂಘಟನಾ ಕಾರ್ಯದರ್ಶಿಗಳಾದ P Ravi, M P Raghumurthy, K Mallikarjun, N T Lokesh, ಕ್ರೀಡಾ ಕಾರ್ಯದರ್ಶಿ ಸಿ ದಾನೇಶ್, ಮಾಜಿ ಕಾರ್ಯದರ್ಶಿ ಸಿ ಆರ್ ವೆಂಕಟೇಶ್, ಡಾಕ್ಟರ್ ರವಿ ನಿಂಗಪ್ಪ ಸೇರಿದಂತೆ ಕಾರ್ಯಕಾರಿ ಮಂಡಳಿಯ ಸದಸ್ಯರು, ಕುರುಬ ಸಮುದಾಯದ ಮುಖಂಡರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.